ನಮಸ್ಕಾರ, ಇದು ನಿಮ್ಮ G B H sixty three update channel. ಬೂದಿಹಾಳು ಗ್ರಾಮದಲ್ಲಿ ಮಡಿವಾಳ ಮಾಚಿದೇವರ ನೂತನ ನಾಮಫಲಕ ಉದ್ಘಾಟನೆ ಹಾಗೂ ಜಯಂತಿ ಆಚರಣೆ. ಹರಪನಹಳ್ಳಿ ತಾಲೂಕಿನ ಬೂದಿಹಾಳು ಗ್ರಾಮದಲ್ಲಿ ಮಡಿವಾಳ ಮಾಚಿದೇವರ ನೂತನ ನಾಮಫಲಕ ಉದ್ಘಾಟನೆ ಮಾಡಿದ ದಾವಣಗೆರೆ ಜಿಲ್ಲಾ ಮಡಿವಾಳ ಸಮಾಜದ ಅಧ್ಯಕ್ಷ ಯರಬಳ್ಳಿ ಉಮಾಪತಿ ಪೂಜೆ ನೆರವೇರಿಸಿ ಮಾತನಾಡಿ, ಮಡಿವಾಳ ಮಾಚಿದೇವರು ದೇವರ ಹಿಪ್ಪರಿಗೆಯಲ್ಲಿ ಜನಿಸಿ ಹನ್ನೆರಡನೆಯ ಶತಮಾನದ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಇದ್ದರು. ಇವರ ತಂದೆ ಪರ್ವತಯ್ಯ, ತಾಯಿ ಸುಜ್ಞಾನವ್ವ, ಪತ್ನಿ ಮಲ್ಲಿಗೆಮ್ಮ. ಮಾಚಿದೇವನು ಕ್ರಿಸ್ತಶಕ ಸಾವಿರದ ಒಂದುನೂರ ಇಪ್ಪತ್ತರಿಂದ ಸಾವಿರದ ಒಂದುನೂರ ಮೂವತ್ತರ ನಡುವೆ ಜನಿಸಿದವರು. ಇವರು ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡಿದ್ದರು. ಬಸವಣ್ಣನವರ ವಚನಗಳನ್ನು ರಕ್ಷಣೆ ಮಾಡಿದವರು. ಇವರ ಅಂಕಿತ ನಾಮ ಕರಿದೇವರ ದೇವ. ನಮ್ಮ ಸಮಾಜ ಬಹಳ ಹಿಂದೆ ಉಳಿದಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಹಿಂದೆ ಉಳಿದಿದ್ದೇವೆ. ಹಲವಾರು ಬಾರಿ ಸರ್ಕಾರದ ಗಮನಕ್ಕೆ ತಂದರೂ ಸಹ ಮೀಸಲಾತಿ ನೀಡಿರುವುದಿಲ್ಲ. ಸರ್ಕಾರ ಈಗಲಾದರೂ ಮೀಸಲಾತಿ ನೀಡಲಿ. ಬಹಳ ಹಿಂದುಳಿದ ಜನಾಂಗವಾಗಿರುವುದರಿಂದ, ಕಡು ಬಡವರಿರುವುದರಿಂದ, ಮೂಲ ಕಸುಬನ್ನೇ ನಂಬಿರುವುದರಿಂದ ನಾವು ಹಿಂದುಳಿದಿದ್ದೇವೆ. ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಿದರೆ ಮಾತ್ರ ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗುತ್ತದೆ. ಕೂಡಲೇ ಸರ್ಕಾರ ನಮ್ಮ ಸಮಾಜಕ್ಕೆ ಹಿಂದುಳಿದ ವರ್ಗದ ಮೀಸಲಾತಿ ನೀಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. ಊರಿನ ಎಲ್ಲ ಸಮಾಜದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕರಿಬಸಪ್ಪ, ಪಿ ಎ ಪಿ ಎಸ್ನ ಅಧ್ಯಕ್ಷ ಜೆ ಸಿದ್ದಪ್ಪ, ಮುಖಂಡರಾದ Moogappa, Benvappa, S D M C ಅಧ್ಯಕ್ಷ ಮಲ್ಲಿಕಾರ್ಜುನ್, ಜ್ಯೋತಿರ್ಲಿಂಗ, ಶಿವಣ್ಣ, ಎಂ ದೊಡ್ಡ ಅಂಜಿನಪ್ಪ, ನಿಂಗಪ್ಪ, ಎಂ ಸಿದ್ದಪ್ಪ, ಎಂ ನಾಗರಾಜ್, ಮರಿಯಪ್ಪ, ಮುಖ್ಯ ಗುರುಗಳಾದ ವೀರೇಶ್, ಕಿರಣ್ ಕುಮಾರ್, ಮಹಿಳೆಯರು, ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three update channel. Please ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ ಮತ್ತು ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಇರಬೇಕು. ಎಲ್ಲರೂ ಬಸವಣ್ಣನ, ಈ ಶರಣರನ್ನ, ಅನುಭವ ಮಂಟಪದಲ್ಲಿದ್ದವರನ್ನೆಲ್ಲ ಎಲ್ಲರ ಮೇಲೂ ದೌರ್ಜನ್ಯ, ದರ್ಪ, ಹೊಡಿ ಬಡಿ ಎಲ್ಲ ಕಲ್ಯಾಣನ ಕ್ರಾಂತಿ ಎದ್ದು ಹೋಗ್ಬಿಡ್ತು. ಆಗ ಬಸವಣ್ಣವ್ರು ಹೇಳಿದರು, ಮಾಚಿದೇವರೇ, ಈ ಒಂದು ವಚನ ಸಾಹಿತ್ಯವನ್ನ ಸಂರಕ್ಷಣೆ ಮಾಡಬೇಕು, ಮತ್ತೆ ಇಲ್ದಿದ್ರೆ ಎಲ್ಲ ಹಾಳಾಗಿ ಹೋಗಿಬಿಡ್ತತಿ ಇದು. ಇದನ್ನ ನೀನೇ ಒಂದಿಷ್ಟು ಖಡ್ಗಧಾರಿ, ಆದ್ರಿಂದ ನೀನು ಈ ವಚನ ಸಾಹಿತ್ಯವನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿದಾಗ, ಆಮೇಲೆ ಇವರು ಅದನ್ನ ಜವಾಬ್ದಾರಿಯನ್ನು ಹೊತ್ಕೊಂಡು ಕೆಲ ಶರಣರು ಉಳುವಿಗೆ ಹೋದರು, ಬಸವಣ್ಣವರು ಹ್ಮ್ ಕೂಡಲ ಸಂಗಮಕ್ಕೆ ಹೋದರು. ಆಮೇಲೆ ಇಂಥ ಒಂದು ಪರಿಸ್ಥಿತಿಯಾಗಿ ಆ ಬ- ಬಸವಣ್ಣವರು ಬಹಳ ತುಂಬಾ ತೊಂದರೆಯನ್ನು ಅನುಭವಿಸಿದ್ರು. ಮಾಚಿದೇವರು ಮಾಚಿದೇವರಿಗೆ ಇವತ್ತು ಕೂಡ ಒಂದು ವಚನ ಸಾಹಿತ್ಯವನ್ನ ಸಂರಕ್ಷಿಸಿ ಸಂರಕ್ಷಿಸಿರ್ತಕ್ಕಂಥ ಕೀರ್ತಿ ಮಾಚಿದೇವರಿಗೆ ಇದೆ. ಆದ್ರಿಂದ ನಾವು ನಾವೆಲ್ಲರೂ ಕೂಡ ಅವರ ಒಂದು ಆದರ್ಶಗಳನ್ನ, ಅವರ ವಿಚಾರಗಳನ್ನ ನಾವು ಮೈಗೂಡಿಸ್ಕೊಳ್ಬೇಕು ಅಂತ ನಿಮ್ಮಲ್ಲಿ ಹೇಳೋದರ ಜೊತೆಗೆ.